ಇವತ್ತಿನ ಸಂಚಿಕೆಯಲ್ಲಿ ಚಂದನ ಮನೆಯವರು ಎಲ್ಲರೂ ರಿಜಿಸ್ಟರ್ ಆಫೀಸಿಗೆ ಹೊರಟಿದ್ದಾರೆ. ಹರಿ ತುಂಬ ಯೋಚನೆ ಮಾಡ್ತಿದ್ದಾನೆ, ಅಣ್ಣ ಇದಕ್ಕೆ ಒಪ್ಕೊಳ್ತಾನ, ಅಣ್ಣ ಬರ್ತಾನ ಅಂತ ತುಂಬ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದಾನೆ, ಅದು ಸ್ಪೀಡಾಗಿ. ಅಷ್ಟೊತ್ತಿಗೆ ಚಂದನನಪ್ಪ, ಯಾಕಪ್ಪ ಇಷ್ಟು ಸ್ಪೀಡಾಗಿ ಓಡಿಸ್ತಿದ್ದೀಯಾ ಅಂತ ಕೇಳ್ತಾರೆ. ಇಲ್ಲ ಸರ್, ನೀವೇ ಹೇಳಿದ್ರಲ್ಲ ಬೇಗ ಹೋಗಬೇಕು, ಆರ್ಯ ಅವರು ವೇಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತಾರೆ. ಅದಕ್ಕೆ ಚಂದನನಪ್ಪ, ಬೇಡ, ಅಳಿಯಂದರೆ ಫೋನ್ ಮಾಡಿದರು, ನಿಧಾನನೇ ಬನ್ನಿ ಅಂತ ಹೇಳಿದ್ದಾರೆ, ಅತಿಯಾಗಿ ವೇಗನೇ ಅಪಘಾತಕ್ಕೆ ಕಾರಣಪ್ಪ, ನಿಧಾನನೇ ಹೋಗು ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಹರಿ ತುಂಬ ಯೋಚನೆ ಮಾಡ್ತಾ ಇದ್ದಾನೆ, ಅಣ್ಣ ಒಪ್ಕೊಳ್ತಾನ, ಬರ್ತಾನ, ಈ ಮದುವೆ ಹೇಗೆ ನಿಲ್ಲಿಸೋದು ಅಂತ. ಅಷ್ಟೊತ್ತಿಗೆ ಚಂದನನಪ್ಪ ಮತ್ತೆ ಕೇಳ್ತಾ ಇದ್ದಾರೆ, ನಾನಿವತ್ತು ನಿನ್ನ ನೋಡ್ತಾ ಇದ್ದೀನಿ, ತುಂಬ ಯೋಚನೆ ಮಾಡ್ತಿದ್ದೀಯಪ್ಪ, ಏನು ಅಂತ ಕೇಳ್ತಾನೆ. ಇಲ್ಲ ಸರ್, ಹರಿ ಯಾವಾಗಲೂ ಕೂಲಾಗೇ ಇರ್ತಾನೆ, ಏನು ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಆಗ ಚಂದನನಪ್ಪ ಹೇಳ್ತಾರೆ, ಒಳ್ಳೆ ಮಾತಾಡ್ತೀಯಪ್ಪ, ನಿನ್ನ ಮಾತು ಕೇಳ್ತಿದ್ರೆ ಎಷ್ಟೋ ಟೆನ್ಷನ್ ಇದ್ರೂ ಅದು ಮರೆತು ಹೋಗುತ್ತೆ ಅಂತ. ಅಲ್ಲಿ ಆವಾಗ ಹರಿ ಮನಸ್ಸಲ್ಲೇ, ಓ, ಎಷ್ಟೇ ಟೆನ್ಷನ್ ಇದ್ದರೂ ನಾವು ಮುಖದಲ್ಲಿ ತೋರಿಸ್ಬಾರ್ದು ಅಂತ ಹೇಳ್ಕೊಂಡು ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಚಂದನನ ಅಪ್ಪ, ಅಮ್ಮ, ಅಣ್ಣ ರಿಜಿಸ್ಟರ್ ಆಫೀಸಿಗೆ ಎಲ್ಲರೂ ಬರ್ತಾರೆ. ಒಳಗೆ ಡಾಕ್ಯುಮೆಂಟ್ನೆಲ್ಲ ವೆರಿಫೈ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚಂದನನ ಅಮ್ಮ ಹೊರಗೆ ಬರ್ತಾರೆ. ಈ ಕಡೆ ಚಂದನ ಮತ್ತು ಮತ್ತು ಅತ್ತಿಗೆ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಚಂದನನ ಅತ್ತಿಗೆ ಹೇಳ್ತಾರೆ, ಚಂದನ ಬೇಜಾರು ಮಾಡ್ಕೋಬೇಡ, ಇದನ್ನು ಮಾವ ನೋಡಿದರೆ ತುಂಬ ಬೇಜಾರು ಮಾಡ್ಕೊಳ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಚಂದನ, ಆಗ್ತಿಲ್ಲ ಅದಕ್ಕೆ, ನನಗೂ ಬೇರೆಯವ್ರದ್ದೇ ಬೇಜಾರು ಕಷ್ಟ ನೋಡೇ ಸಾಕಾಗಿದೆ, ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ತಿಲ್ಲ, ಈ ಮದುವೆ ಆದರೆ ಇದೇ ನಂದು ಕೊನೆಯ ಜೀವನ ಆಗಿರುತ್ತೆ, ಮನಸ್ಸನ್ನೇ ಅರ್ಥ ಮಾಡ್ಕೊಂಡಿಲ್ಲದವ್ರ ಜೊತೆ ಜೀವನ ಮಾಡೋಕ್ಕಾಗಲ್ಲ, ಎಲ್ಲ ಅವ್ರವ್ರ ಅಭಿಪ್ರಾಯದಂತೆಯೇ ನೋಡ್ತಾ ಇದ್ದಾರೆ, ನನ್ನ ಆಸೆ ಕನಸಿಗೆ ಬೆಲೆನೇ ಕೊಡ್ತಾ ಇಲ್ಲ ಅಂತ ತುಂಬ ಬೇಜಾರಲ್ಲಿ ಹೇಳ್ತಾ ಇರ್ತಾಳೆ. ಇದೆಲ್ಲ ಹರಿ ಹೊರಗಿಂದ ಕೇಳ್ತಾ ಇರ್ತಾನೆ. ಆಗ ಅದಕ್ಕೆ ಹೇಳ್ತಾರೆ, ಯಾಕೆ ಒಳ್ಳೆ ಕಾರ್ಯ ಮಾಡುವಾಗ ಸಾಯೋ ಮಾತು ಯಾಕೆ ಆಡ್ತೀಯ ಚಂದು, ಹಾಗೆಲ್ಲ ಆಡಬೇಡ ಅಂದಾಗ ಚಂದನ ಹೇಳ್ತಾರೆ, ಇದು ಒಳ್ಳೆ ಕಾರ್ಯನ ಅದಕ್ಕೆ, ನ ಇಷ್ಟ ಇಲ್ಲದ ಮದುವೆ ಆಗೋದು ಒಳ್ಳೆ ಕಾರ್ಯನ ಬಿಡಿ, ನಿಮಗೆಲ್ಲ ಒಳ್ಳೆ ಕಾರ್ಯ ಇರ್ಬೋದು, ನಾನು ಈ ಮದುವೆ ಆದರೆ ಮಾತ್ರ ಜೀವಂತವಾಗಿರೋದೇ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅದಕ್ಕೆ ನಾನು ನೋಡು ನನ್ನ ಆಸೆ ಕನಸನ್ನೆಲ್ಲ ಬಿಟ್ಟು ನಿಮ್ಮ ಅಣ್ಣನ ಜೊತೆ ಮದುವೆಯಾಗಿ ಈಗ ಜೀವನ ಖುಷಿಯಾಗಿ ನಡ್ಸ್ಕೊತಿಲ್ಲ, ಎಲ್ಲ ಸರಿಯಾಗುತ್ತೆ, ಆ ದೇವರು ಹೇಗಾದ್ರು ನಿನಗೆ ಸಹಾಯ ಮಾಡೇ ಮಾಡ್ತಾನೆ ಅಂತ ಹೇಳ್ತಾಳೆ.
ಚಂದನನಮ್ಮ ಬಂದು, ದಿವ್ಯಾ ಇವಳ್ದು ಇಲ್ಲೂ ಸ್ಟಾರ್ಟ್ ಆಯಿತಾ, ಏನೇ ನಿನ್ನದು ಸಮಸ್ಯೆ, ಇಷ್ಟು ದೂರ ಬಂದೂ ಮತ್ತು ಏನೇ ಅಂತ ಕೇಳಿದಾಗ ಚಂದನ ಹೇಳ್ತಾಳೆ, ಅಮ್ಮ ನನಗೆ ಈ ಮದುವೆ ಇಷ್ಟ ಇಲ್ಲ ಅಮ್ಮ ಅಂದಾಗ, ಏನು ಮಾತಾಡ್ತೀಯ, ಇಷ್ಟು ದೂರ ಬಂದಮೇಲೆ ಮತ್ತೆ ಅದೇ ರಾಗ ಹೇಳ್ತಿದ್ಯಾ, ನಿಮ್ಮಪ್ಪನ ಕೋಪ ಹೇಗೆ ಅಂತ ನಿನಗೆ ಗೊತ್ತುಂಟು, ಮತ್ತೆ ಯಾಕೆ ಹೀಗೆ ಮಾಡ್ತಿದ್ದೀಯಾ, ಸುಮ್ಮನೆ ಮುಖದಲ್ಲಿ ನಕ್ಕೊಂಡು ಇರೋದು ಕಲಿ ಅಂತ ಹೇಳ್ತಾರೆ. ಚಂದನ ಅಲ್ಲಿಗೆ ಸುಮ್ಮನೆ ಆಗ್ತಾಳೆ. ಈ ಕಡೆ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಸರ್ ಎಲ್ಲದೂ ಸರಿ ಇದೆ ತಗೊಳ್ಳಿ ಮಹಾಬಲ ಅವರೇ ಅಂತ ಹೇಳ್ತಾರೆ. ಸರಿ ಸರ್, ಹಾಗಾದರೆ ನನ್ನ ಮಗಳ ಹತ್ರ ಸೈನ್ ಮಾಡಿಸ್ಕೊಳ್ತೀನಿ ಅಂತ ಚಂದನನಪ್ಪ ಹೊರಗೆ ಬರ್ತಾರೆ. ಈ ಕಡೆ ಮುತ್ತು ಬ್ರದರ್ಸು ಆರ್ಯನ ಕಿಡ್ನಾಪ್ ಮಾಡಬೇಕು ಅಂತ ಆರ್ಯನ ಮನೆ ಹತ್ರ ಬರ್ತಾರೆ. ಆ ಕಡೆ ಕಂಟಿ ಕೇಳ್ತಾನೆ, ಹರಿ ಕಳಿಸಿದ ಲೊಕೇಶನ್ ಇದೆ ಅಲ್ವಾನೋ ಅಂತ. ಆವಾಗ ಮುತ್ತು, ಹೌದು ಹರಿಯಣ್ಣ ಕಳಿಸಿದ ಲೊಕೇಶನ್ ಇದೆ, ಆದರೆ ಯಾವುದೇ ಚಪ್ರ ಏನೂ ಕಾಣಿಸ್ತಿಲ್ವಲ್ಲ ಅಂದಾಗ, ಅಯ್ಯೋ ಇದು ಹುಡುಗಿಗೆ ಇಷ್ಟ ಇಲ್ಲದ ಮದುವೆ, ಅದು ಬೇರೆ ರಿಜಿಸ್ಟರ್ ಮದುವೆ ಅಲ್ವನೋ, ಹಾಗಾಗಿ ಸಿಂಪಲಾಗಿ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮುತ್ತು, ಅಯ್ಯೋ ಈ ಮನೆ ಈ ಕಾರು ಎಲ್ಲ ನೋಡ್ತಾ ಇದ್ದರೆ ಭಾರಿ ದೊಡ್ಡ ಜನ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಂಟಿ ಇದ್ದವನು, ನಾವೇನು ಕಮ್ಮಿನಣ್ಣ, ಶ್ರೀ ಗಂಧದ ಗುಡಿಯವರು, ನಾವು ಅವ್ರಿಗಿಂತ ಕಮ್ಮಿ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಆರ್ಯನ ಅಪ್ಪ ಫೋನಲ್ಲಿ ಮಾತಾಡ್ತಾ ಬರ್ತಾರೆ. ಬರೋತ್ತಿಗೆ ಆರ್ಯನ ಅಪ್ಪನ ಮಾತು ಕೇಳಿ ಮುತ್ತುಗೆ ತುಂಬ ಭಯ ಆಗುತ್ತೆ. ಏನೋ ನಮಗೆ ಪೊಲೀಸ್ ಗೊತ್ತು, ರಾಜಕೀಯದವ್ರು ಗೊತ್ತು ಅಂದರೆ ಇವ್ರು ಬೇರೆ ದೊಡ್ಡ ಆನೆಲ್ಲ ಗೊತ್ತು ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಅವನಿಗೆ ಭಯ ಆಗುತ್ತೆ. ಅಯ್ಯೋ ನಾವೇನು ಕಮ್ಮಿ ಇಲ್ಲ ಬಿಡೋಣ ಅಂತ ಕಂಟಿ ಹೇಳ್ತಾರೆ. ಹೌದು ನಾವೇನು ಕಮ್ಮಿ ಇಲ್ಲ ಅಂತ ಅವನು ತಮಾಷೆ ಮಾಡ್ತಾನೆ. ಅಷ್ಟೊತ್ತಿಗೆ ಅವ್ರ ಮಾತು ಕೇಳ್ತಿದ್ರೆ ನನಗೆ ಬರ್ತಿದೆ ಕಣೋ ಏನು ಅಂತ ಮಯೂರ ಕೇಳ್ತಾನೆ. ಅವ್ರ ಮಾತು ಕೇಳ್ತಿದ್ರೆ ನನಗೆ ಬೆವರು ಬರ್ತಿದೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಬೇಡ ಕಣ್ರೋ ಇನ್ನೂ ಯೋಚನೆ ಮಾಡಿ ಅಂದಾಗ ಕಂಟಿ ಹೇಳ್ತಾನೆ, ಇಲ್ಲ ಅಣ್ಣ ಇನ್ನೇನು ಇಲ್ಲ, ನಾವು ಬಂದಿದ್ದ ಕೆಲಸ ಮುಗ್ಸೋದೆ ಅಂತ ಆರ್ಯ ಕಾರ್ ಹೊರಟು. ಅಷ್ಟೊತ್ತಿಗೆ ಇವರು ಆ ಕಾರ್ನ ಫಾಲೋ ಮಾಡ್ಕೊತ ರಿಜಿಸ್ಟರ್ ಆಫೀಸಿಗೆ ಬರ್ತಾ ಇದ್ದಾರೆ. ಈ ಕಡೆ ಹರಿ ಬಂದು ಕಂಟಿ ಅವರಿಗೆ ಫೋನ್ ಮಾಡ್ತಾರೆ, ಎಲ್ಲಿದ್ದೀರೋ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ನಾವು ಆರ್ಯನ್ ಕಾರ್ನ ಫಾಲೋ ಮಾಡ್ತಾ ಇದ್ದೀವಿ ಕಣ್ರೋ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹೌದಾ, ಅವನೇನಾದ್ರು ಸಿಕ್ಕಿದ್ರೆ ಸರಿ ನಾಲ್ಕು ಬಿಡಿ ಅಂತ ಹರಿ ಹೇಳ್ತಾನೆ. ಇಲ್ಲ ಕಣೋ ಅವನಿನ್ನೂ ಸಿಕ್ಕಿಲ್ಲ, ಅವ್ರ ಕಾರ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಂತ ಹೇಳ್ತಾನೆ. ಆವಾಗ ಹರಿ ಹೇಳ್ತಾನೆ, ಸರಿ ಇಲ್ಲಿ ರಿಜಿಸ್ಟರ್ ಆಫೀಸ ಕಾರ್ ಪಾರ್ಕಿಂಗ್ ಹತ್ರ ಅಷ್ಟು ಯಾರೂ ಇರಲ್ಲ, ಅವಾಗನೇ ಅವನ್ನ ಕಿಡ್ನಾಪ್ ಮಾಡಿ ಅಂತ ಹರಿ ಹೇಳ್ತಾನೆ. ಆವಾಗ ಕಂಟಿ ಕೇಳ್ತಾನೆ, ಅಷ್ಟು ಹೊತ್ತು ಕಾಯಬೇಕನ್ನೋ ಅಂದಾಗ ಹರಿ ಹೇಳ್ತಾನೆ, ಅವ್ರ ಜೊತೆ ಅವ್ರ ಅಪ್ಪ ಅಮ್ಮ ಇರ್ತಾರೆ, ಹೇಗಾರು ಅವರು ರಿಜಿಸ್ಟರ್ ಆಫೀಸರ್ ಒಳಗೆ ಬರ್ತಾರೆ, ಇವನು ಕಾರ್ ಪಾರ್ಕಿಂಗ್ ಮಾಡ್ದಕ್ಕೆ ಅಂತ ಹೋಗ್ತಾನೆ, ಆವಾಗ ಅವನನ್ನು ಕಿಡ್ನಾಪ್ ಮಾಡು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಂಟಿ ಸರಿ ಕಣೋ ಅನ್ನೋವಾಗ ಮುತ್ತು ಫೋನ್ ತಗೊಂಡು, ಏ ಇನ್ನೂ ಯೋಚನೆ ಮಾಡ್ರೋ, ಬೇಡ ಕಣ್ರೋ ಈ ಕಿಡ್ನಾಪ್ ಮಾಡೋದು ಅಂದಾಗ ಹರಿ ಹೇಳ್ತಾನೆ, ಯಾಕಣ್ಣ ಒಂದು ಹುಡುಗಿಗೆ ಅನ್ಯಾಯವಾಗುವಾಗ ನಾವು ಕಾಪಾಡಬೇಕಲ್ಲ ಅಂತ ಹೇಳ್ತಾನೆ. ಇದು ಕಾಪಾಡೋದಲ್ಲ ಕಣ್ರೋ, ಅವರಿಗೆ ದೊಡ್ಡ ದೊಡ್ಡ ವ್ಯಕ್ತಿ ಎಲ್ಲ ಗೊತ್ತುಂಟು, ಏನಾದ್ರು ಸಮಸ್ಯೆ ಆದರೆ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಏನು ಸಮಸ್ಯೆ ಆಗಲ್ಲ ಅಂತೇಳಿ ಕಂಟಿ ಮತ್ತೆ ಫೋನ್ ತಗೊಂಡು, ನೀನೇನು ಯೋಚನೆ ಮಾಡಬೇಡ ಕಣೋ, ನಾವು ಹೇಗಾರು ಅವನ್ನ ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವ್ರು ಕಾರ್ ಪಾರ್ ಕಾರ್ನ ಫಾಲೋ ಮಾಡ್ಕೊಂಡು ಬರುವಾಗ ಅರ್ಧದಲ್ಲೇ ಮುತ್ತು ಅವ್ರದ್ದು ಕಾರು ಸ್ಟಾಪ್ ಆಗಿಬಿಡುತ್ತೆ. ಮತ್ತು ಕಂಟಿ ಬಂದು ಸ್ಟಾರ್ಟ್ ಮಾಡ್ತಾನೆ. ಈ ಕಡೆ ಆರ್ಯ ಇದ್ದವನು, ಅಮ್ಮ ಡಾಕ್ಯುಮೆಂಟ್ ಎಲ್ಲಿದೆ ಅದೆಲ್ಲ ಕೊಡು ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಸರಿ ಕಣೋ ಅಂತ ಆರ್ಯನಮ್ಮ ಡಾಕ್ಯುಮೆಂಟೆಲ್ಲ ಕೊಡ್ತಾರೆ. ಅದರಲ್ಲಿ ಒಂದು ಫೈಲಿನ್ ಒಂದು ಪೇಪರಲ್ಲಿ ಕಾಫಿ ಚೆಲ್ಲಿರುತ್ತೆ. ಏನಮ್ಮ ಈ ಪೇಪರೆಲ್ಲ ಕಾಫಿ ಆಗಿದೆ ಅಂತ, ಅಯ್ಯೋ ಗೊತ್ತೇ ಆಗಲಿಲ್ಲ ಕಣೋ ಅಂತ ಹೇಳ್ತಾ ಇರ್ತಾರೆ. ಆರ್ಯ ಅವ್ರ ಅಪ್ಪನಿಗೆ ಹೇಳ್ತಾರೆ, ಅಪ್ಪ ಇಲ್ಲೇ ಯಾವ್ದಾದ್ರು ಜೆರಾಕ್ಸ್ ಅಂಗಡಿ ಹತ್ರ ನಿಲ್ಲಿಸಿ ಅಂತ. ಅಷ್ಟೊತ್ತಿಗೆ ಆರ್ಯನಮ್ಮ, ಅಯ್ಯೋ ಇದಕ್ಕೆಲ್ಲ ಯಾಕೋ ಇದೆಲ್ಲ ಇಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆರ್ಯ, ಹ್ಞೂ ಅದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿರೋದಕ್ಕೆ ಹೀಗಾಗ್ತಿರೋದು, ನನಗೆ ನೀಟ್ನೆಸ್ ಮುಖ್ಯ, ನೀಟಾಗಿರಬೇಕು, ಇಲ್ಲೇ ಮುಂದೆ ಯಾವ್ದಾದ್ರು ಜೆರಾಕ್ಸ್ ಅಂಗಡೀಲಿ ನಿಲ್ಲಿಸಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆರ್ಯನಮ್ಮ, ಸರಿ ನೀನು ಹೋಗಿ ಜೆರಾಕ್ಸ್ ಮಾಡಿಸ್ಕೊಂಬಾ, ಇನ್ನೊಂದು ಪ್ರಿಂಟೌಟ್ ತಗೋ, ನಾವು ಅಷ್ಟೊತ್ತಿಗೆ ವೇಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆರ್ಯ ಹೇಳ್ತಾನೆ, ಬೇಡ ಬೇಡ, ನಾನು ನನ್ನ ಫ್ರೆಂಡ್ ಕಾರಲ್ಲಿ ಬರ್ತೀನಿ, ಈಗಾಗಲೇ ಚಂದನನ ಫ್ಯಾಮಿಲಿ ಬಂದು ಅಲ್ಲಿ ವೇಟ್ ಮಾಡ್ತಿದ್ದಾರೆ ನಿಮಗೋಸ್ಕರ, ನೀವು ಲೇಟ್ ಹೋದರೆ ತುಂಬ ಕಷ್ಟ ಆಗುತ್ತೆ, ಸೊ ನೀವು ಹೋಗಿರಿ ನಾವು ಬರ್ತೀವಿ ಅಂತ ಅಲ್ಲೊಂದು ಜೆರಾಕ್ಸ್ ಅಂಗಡಿ ಬ ಇರುತ್ತೆ, ಅದ್ರ ಹತ್ರ ಆರ್ಯ ಹೋಗ್ತಾನೆ. ಈ ಕಡೆ ಮುತ್ತು ಅವರು ಅಲ್ಲೇ ಕಾರ್ ನಿಲ್ಲಿಸಿ ಅವನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರೆ. ಚಂದನನಪ್ಪ ರಿಜಿಸ್ಟರ್ ಇಂದ ಹೊರಗೆ ಬಂದು ಚಂದನಂಗೆ ಸೈನ್ ಮಾಡು ಚಂದಮ್ಮ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನ, ನಾನು ಸೈನ್ ಮಾಡಲ್ಲಪ್ಪ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನನ ಅಪ್ಪನಿಗೆ ತುಂಬ ಸಿಟ್ಟು ಬರುತ್ತೆ. ಸುಮ್ಮನೆ ಸೈನ್ ಮಾಡು ಚಂದನ ಅಂದಾಗ, ಇಲ್ಲ ಅಪ್ಪ ನಾನು ಮಾಡಲ್ಲ ಅಂತಾರೆ. ಜೋರಾಗಿ ಅವನಲ್ಲಿ ಕಿರ್ಚುತ್ತಾನೆ. ಕಿರ್ಚಿ ಸುಮ್ಮನೆ ಕೂತ್ಕೊಂಡು ಸುಮ್ಮನೆ ಸೈನ್ ಮಾಡು, ನನ್ನ ಕೋಪ ತರಿಸ್ಬೇಡ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಣ್ಣನೂ ಹೇಳ್ತಾರೆ, ಅಮ್ಮನೂ ಹೇಳ್ತಾರೆ, ಸುಮ್ಮನೆ ಸೈನ್ ಮಾಡು, ರಿಜಿಸ್ಟರ್ ಸರ್ ಇಲ್ಲೇ ಇದ್ದಾರೆ, ಅವ್ರು ಏನು ಅಂದ್ಕೊಳ್ಳಲ್ಲ, ನಿನಗೆ ಮದುವೆ ಇಷ್ಟ ಇಲ್ಲ ಅಂತ ಅಂದ್ಕೊಳ್ತಾರೆ, ಸುಮ್ಮನೆ ಸೈನ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಎಲ್ಲರೂ ಚಂದನಂಗೆ ಫೋರ್ಸ್ ಮಾಡ್ತಾರೆ, ಆದರೆ ಚಂದನ ಮಾತ್ರ ಯಾವ ಕಾರಣಕ್ಕೂ ನಾನು ಸೈನ್ ಮಾಡಲ್ಲ ಅಂತ ಹೇಳ್ತಾಳೆ. ಈ ಕಡೆ ಆರ್ಯನು ಇನ್ನೊಂದು ಪ್ರಿಂಟೌಟ್ ತಗೊಂಡು ಹೊರಗೆ ಬರ್ತಾನೆ. ಕಂಟಿ ಅಷ್ಟೊತ್ತಿಗೆ ಇದೇ ಸಮಯ, ಹೇಗಾರು ಅವನನ್ನು ಕಿಡ್ನಾಪ್ ಮಾಡಬೇಕು ಅಂತ ಮಾತಾಡ್ತಾ ಇರ್ತಾರೆ. ಮುತ್ತು ಇದ್ದವನು ಬೇಡ ಕೊಂಡ್ರು, ನನ್ನ ಎಡ್ಗಣ್ಣು ಯಾಕೋ ಹೊಡಿತಾ ಇದೆ, ಇದು ಯಾಕೋ ಅಪಶಕನ ಅನಿಸ್ತಿದೆ, ಈಗ ಬೇಡ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಯೂರ ಇದ್ದವನು, ಏನು ಅಣ್ಣ ನಿಂದು ಎಡ್ಗಣ್ಣು ಬಲ್ಗಣ್ಣು ಅಂದ್ಕೊಂಡು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹರಿ ಇದ್ದವನು ಕಂಟಿಗೆ ಫೋನ್ ಮಾಡ್ತಾನೆ. ಏನೋ ಕಣ್ ಹರಿ ಅಂತ ಕಂಟಿ ಸಿಟ್ಟಲ್ಲಿ ಹೇಳ್ತಾನೆ. ಅಷ್ಟೊತ್ತಿಗೆ ಏ ಇಲ್ಲಿ ದೊಡ್ಡ ಆಫೀಸರ್ ಯಾರೋ ಬರ್ತಿದ್ದಾರೆ ಕಣ್ರೋ, ತುಂಬ ಪೊಲೀಸ್ ಬಿಗು ಬಂದು ಭದ್ರತೆ ಉಂಟು, ಹಾಗಾಗಿ ನೀವು ಇಲ್ಲಿ ಅವನ್ನ ಕಿಡ್ನಾಪ್ ಮಾಡೋದು ಬೇಡ, ಅಲ್ಲೇ ಎಲ್ಲಾರು ನೋಡ್ರು ಅಂದಾಗ, ಹ್ಞೂ ಆಲ್ಮೋಸ್ಟ್ ಇಲ್ಲ ಅವ್ನು ಕಿಡ್ನಾಪ್ ಆಗೋಂಗೆ ಇದ್ದಾನೆ, ಸರಿ ನೀನು ಫೋನ್ ಇಡು ಅಂತ ಹರಿಗೆ ಹೇಳಿ ಕಂಟಿ ಫೋನ್ನ ಕಟ್ ಮಾಡ್ತಾನೆ. ಚಂದನನ ಅವರ ಅಪ್ಪ ಹೆದರ್ಸ್ತಿದ್ದಾರೆ, ನೋಡು ಚಂದನ, ಇದು ನನ್ನ ಮರ್ಯಾದೆ ಪ್ರಶ್ನೆ, ಸುಮ್ಮನೆ ಸಹಿ ಮಾಡು ಅಂತ. ಅಣ್ಣನೂ ಅಷ್ಟೇ, ಮಾಡು ಚಂದನ, ಏನು ನಿಂದು ಅಂತ ಅವಳಿಗೆ ಫೋರ್ಸ್ ಮಾಡ್ತಿದ್ದಾರೆ. ಈ ಕಡೆ ನೋಡಿದರೆ ಹರಿ ಗಡಿ ಗಡಿ ಫೋನ್ ಮಾಡಿ ಏನಾಯ್ತು ಏನಾಯ್ತು ಅಂತ ಕೇಳ್ತಾ ಇದ್ದಾರೆ. ತಡಿಯೋ, ನಾವೀಗ ಹೇಗಾರು ಅವನ್ನ ಕಿಡ್ನಾಪ್ ಮಾಡ್ತೀನಿ, ನೀನು ಫಸ್ಟು ಫೋನ್ ನೀಡು ಅಂತ ಹೇಳ್ತಾರೆ. ಅವನನ್ನ ಕಿಡ್ನಾಪ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಆರ್ಯ ಅವನ ಫ್ರೆಂಡ್ ಕಾರಲ್ಲಿ ಸೀದಾ ಹೋಗೇ ಬಿಡ್ತಾನೆ. ಈ ಕಡೆ ಚಂದನ ಅವ್ರ ಅಪ್ಪ ಕೊಟ್ಟಿರೋ ಫೈಲ್ನ ತಗೊಂಡು ನೋಡ್ತಾ ಇರ್ತಾಳೆ. ಸೈನ್ ಮಾಡೋದಾ ಬೇಡ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವರಪ್ಪ ಸಿಟ್ಟಲ್ಲಿ ತಗೋ ಚಂದನ ಸೈನ್ ಮಾಡು ಅಂತ ಫೈಲ್ನ ಅವಳ ಕೈಗೆ ಕೊಟ್ಟಿರ್ತಾರೆ. ಚಂದನ ಫೈಲ್ ಇಟ್ಕೊಂಡಿರ್ತಾಳೆ. ಚಂದನ ಡಾಕ್ಯುಮೆಂಟ್ನ ಮತ್ತೆ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಚಂದನನ ಅಣ್ಣ ದಾಸ್ ಕೇಳ್ತಾನೆ, ಏನೇ ಅದನ್ನು ಸ್ಟಡಿ ಮಾಡ್ತಿರೋದು, ನಾನು ಅಪ್ಪ ಅದನ್ನೆಲ್ಲ ನೋಡಿದ್ದೀನಿ, ನೀನು ಸೈನ್ ಮಾಡು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನನಪ್ಪ ದಾಸ್ ಪೆನ್ ಕೊಡು ಅಂತ ಹೇಳ್ತಾರೆ. ಪೆನ್ ಅವ್ರ ಅಣ್ಣ ಕೊಡ್ತಾಳೆ. ಇವಳು ಸಹಿ ಮಾಡೋಕ್ಕೆ ಅಂತ ಹೋಗೋಷ್ಟೊತ್ತಿಗೆ ಹರಿನ ನೋಡ್ತಾನೆ. ಹರಿ ಹೊರಗಿಂದ ಬೇಡ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಚಂದನ ಅವರ ಅಪ್ಪನ ಹತ್ರ, ಅಪ್ಪ ಇದಕ್ಕೆ ಆರ್ಯನವ್ರದ್ದು ಸೈನ್ ಬೇಕಲ್ಲ, ಆರ್ಯ ಬಂದಮೇಲೆ ಸೈನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮತ್ತೆ ಅವ್ರ ಅಪ್ಪಂಗೆ ಸಿಟ್ಟು ಬಂದು ಸುಮ್ಮನೆ ಮಾಡು ಅಂತಾರೆ. ಚಂದನ ನಮ್ಮ ಅಣ್ಣನೂ ಸಹ ಮಾಡು ಸೈನ್ ಮಾಡು ಅಂತ ತುಂಬ ಒತ್ತಾಯ ಮಾಡ್ತಿರ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡ್ದಿ ನಡ್ತಿದೆ. ಈ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಂಚಿಕೆಯನ್ನು ನಾಳೆ ಮತ್ತೆ ನಿಮಗೆ ಟಿ ವಿಗೆ ಬರೋದಕ್ಕಿಂತ ಮುಂಚೆಯೇ ಹೇಳ್ತೀನಿ. Thank you.